ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗಣಿತ ಪ್ರಕಾಶ ಅವಿಭಾಜ್ಯ ಸಮಯ ಪಾಠದ ಪುಟ ಸಂಖ್ಯೆ ನೂರ ಹದಿನಾಲ್ಕು, ನೂರ ಹದಿನೈದು ಮತ್ತು ನೂರ ಹದಿನಾರರಲ್ಲಿ ಬರ್ತಕ್ಕಂಥ ವಿಷಯಗಳ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಅವಿಭಾಜ್ಯ ಅಪವರ್ತೀಕರಣ ಅಂತ ಏನು ಕರಿತೀವಿ ಅದರ ಬಗ್ಗೆ ಆ ಪುಟ ಸಂಖ್ಯೆ ನೂರ ಹದಿನೈದರಲ್ಲಿ ಲೆಕ್ಕಾಚಾರ ಮಾಡಿ ಅಂತೇಳಿ ಒಂದು ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ, ಅದರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಏನು ಅವಿಭಾಜ್ಯ ಅಪವರ್ತೀಕರಣ ಅಂದ್ರೆ ಏನು? ಒಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು ಅಂದರೆ ಆ ಸಂಖ್ಯೆಯನ್ನು ಭಾಗಿಸಿದಾಗ ಸಿಗುವಂತಹ ಮೂಲ ಅವಿಭಾಜ್ಯ ಸಂಖ್ಯೆಗಳು. ಯಾವುದೇ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುತ್ತೇವೆ. ಅಂದ್ರೆ ಅವಿಭಾಜ್ಯ ಅಪವರ್ತನ ಅಂದ್ರೆ ಒಂದು ಸಂಖ್ಯೆಯನ್ನ ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋದಕ್ಕೆ ನಾವು ಅವಿಭಾಜ್ಯ ಅಪವರ್ತೀಕರಣ ಅಂತ ಹೇಳಿ ಕರಿತೀವಿ. ಆ ನಾನಾ ವಿಧಾನಗಳಲ್ಲಿ ಅವಿಭಾ ಒಂದು ಆ ಸಂಖ್ಯೆಯ ಒಂದು ಅವಿಭಾಜ್ಯ ಅಪವರ್ತನಗಳನ್ನ ನಾವು ಬರಿಬೋದಾಗಿದೆ. ಈಗ ಪುಟ ಸಂಖ್ಯೆ ನೂರ ಹದಿನೈದರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಪುಟ ಸಂಖ್ಯೆ ನೂರ ಹದಿನೈದು, ಲೆಕ್ಕಾಚಾರ ಮಾಡಿ ಒಂದ ಪ್ರಶ್ನೆ ಒಂದು, ಮುಂದಿನ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿಯಿರಿ ಅಂತೇಳಿ ಒಂದ ಮೂರು ಐದು ಹತ್ತು ಸಂಖ್ಯೆಗಳನ್ನ ಕೊಟ್ಟಿದ್ದಾನೆ. ಈಗ ಒಂದನೇದು ಅರವತ್ನಾಲ್ಕು, ಇದರ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿತಕ್ಕಂಥದ್ದು ಹೇಗೆ? ಎರಡು ಮೂರು ವಿಧಾನದಲ್ಲಿ ನಾವು ಬರೀಬಹುದು. ಇದನ್ನ ಅಪವರ್ತನ ವೃಕ್ಷ ಬರೆಯೋದು ಅಂತೇಳಿ ನಾವು ಕರಿತೀವಿ. ಅಪವರ್ತನ ವೃಕ್ಷವನ್ನು ಬರೀರಿ, ಅವಿಭಾಜ್ಯ ಅಪವರ್ತನಗಳ ವೃಕ್ಷವನ್ನು ಬರೀರಿ ಅಂತ ಅಂದಾಗ ಈ ರೀತಿ ಬರಿತೀವಿ. ಇಲ್ಲಿ ಅರವತ್ನಾಲ್ಕರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿತಾ ಇದ್ದೀವಿ. ತಾವು ಗಮನಿಸ್ತಾ ಇದ್ದೀರಿ. ಅರವತ್ನಾಲ್ಕನ್ನ ಎರಡು ಮೂವತ್ತೆರಡ್ಲ ಅರವತ್ನಾಲ್ಕು, ಮೂವತ್ತೆರಡು ಎರಡ ಅರವತ್ನಾಲ್ಕು, ಎರಡು ಒಂದು ಅವಿಭಾಜ್ಯ ಅಪವರ್ತನ ಆಗಿದೆ. ನಂತರ ಮೂವತ್ತೆರಡನ್ನ ಹದಿನ ಹದಿನಾರು ಮತ್ತು ಎರಡರ ಗುಣಲಬ್ಧವಾಗಿ ಬರೀತೀವಿ. ಹದಿನಾರು ಎರಡ್ಲ ಮೂವತ್ತೆರಡು. ಮತ್ತೆ ಹದಿನಾರನ್ನ ನಾವು ಅವು ನಾಲ್ಕು ಎಂಟು ನಾಲ್ಕು, ನಾಲ್ಕು ನಾಲ್ಕಲ ಹದಿನಾರು, ಅಂದ್ರೆ ನಾಲ್ಕು ನಾಲ್ಕಲ ಹದಿನಾರು ಬರುತ್ತೆ. ಸೊ ನಾಲ್ಕನ್ನ ಎರಡು ಎಂಟು ಎರಡು, ಮತ್ತೆ ಈ ನಾಲ್ಕನ್ನ ಎರಡು ಎಂಟು ಎರಡು ಬರಿತೀವಿ. ನೋಡಿ, ಈ ಎರಡು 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 ಇವೆಲ್ಲವೂ ಕೂಡ ಅವಿಭಾಜ್ಯ ಅಪವರ್ತನಗಳಾಗಿವೆ. ಮೊದಲು ನಾವು ಭಾಜ್ಯ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ, ಸಮ ಸಂಖ್ಯೆ, ಬೆಸ ಸಂಖ್ಯೆ ಈ ಕ್ಲಾರಿಟಿಯನ್ನು ನಾವು ವಿದ್ಯಾರ್ಥಿಗಳಿಗೆ ಮೊದಲು ಒದಗಿಸಿಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಸಮ, ಬೆಸ ಮತ್ತು ಅವಿಭಾಜ್ಯ ಆ ಮತ್ತು ಭಾಜ್ಯ ಇವುಗಳನ್ನ ಕನ್ಫ್ಯೂಸ್ ಮಾಡ್ಕೊಂತವೆ. ಹಾಗಾಗಿ ಮೊದಲು ಸಮ ಸಂಖ್ಯೆ ಅಂದ್ರೆ ಯಾವುದು, ಬೆಸ ಸಂಖ್ಯೆ ಅಂದ್ರೆ ಯಾವುದು, ಭಾಜ್ಯ ಮತ್ತು ಅವಿಭಾಜ್ಯ ಇವುಗಳ ಕ್ಲಾರಿಟಿಯನ್ನು ನೀಡಿದ ನಂತರದಲ್ಲಿ ನಾವು ಅವಿಭಾಜ್ಯ ಅಪವರ್ತನಗಳ ಬಗ್ಗೆ ಮಾತನಾಡಬೇಕಾಗತ್ತೆ. ಸೊ ಈಗ ಅರವತ್ನಾಲ್ಕನ್ನ ನೋಡಿ ನಾವು ಇಲ್ಲಿ ಬರೆದಿದ್ದೇವೆ, ತಾವು ಗಮನಿಸ್ತಾ ಇದ್ರಿ. ಎರಡು ಎಂಟು ಎರಡು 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 ಇವೆಲ್ಲ ಅವಿಭಾಜ್ಯ ಸ ಅಪವರ್ತನಗಳನ್ನ ನಾವು ಗುಣಿಸಿದಾಗ ನಮಗೆ ಈ ಒಂದು ಸಂಖ್ಯೆ ಸಿಗುತ್ತೆ. ನೋಡಿ, ಎರಡು ಎರಡ್ಲ ನಾಲ್ಕು, ನಾಲ್ಕು ಎರಡ್ಲ ಎಂಟು, ಎಂಟೆರಡ್ಲ ಹದಿನಾರು, ಹದಿನಾರೆರಡ್ಲ ಮೂವತ್ತೆರಡು, ಮೂವತ್ತೆರಡು ಎರಡ್ಲ ಅರವತ್ತ ನಾಲ್ಕು ಬರುತ್ತೆ. ಈ ರೀತಿ ಒಂದು ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವುದಕ್ಕೆ ನಾವು ಅವಿಭಾಜ್ಯ ಅಪವರ್ತೀಕರಣ ಅಂತೇಳಿ ಕರಿತೀವಿ. ನೋಡಿ, ಅದೇ ಅರವತ್ನಾಲ್ಕನ್ನ ನಾವು ಮೂವತ್ತೆರಡೆಲ್ಲ ಅಂತ ಬರೀತಕ್ಕಂಥ ಅವಶ್ಯಕತೆ ಇಲ್ಲ, ಹದಿನಾರು ನಾಲ್ಕು ಅರವತ್ನಾಲ್ಕು ಅಂತ ಕೂಡ ಬರಿಬೋದು. ಮತ್ತೆ ಹದಿನಾರನ್ನ ನಾಲ್ಕು ನಾಲ್ಕು ಹದಿನಾರು, ಈ ನಾಲ್ಕನ್ನ ಎರಡೆರಡ ನಾಲ್ಕು, ಎರಡೆರಡು ನಾಲ್ಕು, ಮತ್ತೆ ನಾಲ್ಕನ್ನ ಎರಡೆರಡು ಸೇಮು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಸೇಮ್. ನೀವು ಯಾವುದೇ ವಿಧಾನದಲ್ಲಿ ಬರೆದ್ರೂ ಕೂಡ ಅಷ್ಟೇ ಅವಿಭಾಜ್ಯ ಫೈನಲ್ ಆಗಿ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಸೇಮ್ ಆಗಿರುತ್ತೆ, ಆರೇ ಬಂದಿರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಇವುಗಳನ್ನು ಗುಣಿಸಿದಾಗ ಅರವತ್ನಾಲ್ಕು ಬರುತ್ತೆ. ಮತ್ತೊಂದು ಲೆಕ್ಕವನ್ನು ನೋಡೋಣ, ನೂರ ನಾಲ್ಕು. ನೋಡಿ, ನೂರ ನಾಲ್ಕನ್ನ ಐವತ್ತೆರಡೆರಡ ನೂರ ನಾಲ್ಕು ಬರಿತೀವಿ. ಐವತ್ತೆರಡನ್ನ ಮತ್ತೆ ಇಪ್ಪತ್ತಾರೆರಡ ಐವತ್ತೆರಡು ಅಂತ ಬರಿತೀವಿ. ನೆಕ್ಸ್ಟ್ ಇಪ್ಪತ್ತಾರನ್ನ ಹದಿಮೂರೆಳ್ಳ ಇಪ್ಪತ್ತಾರು. ನೋಡಿ, ಇಪ್ಪ ಎರಡು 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 ಹದಿಮೂರು ಇವೆಲ್ಲವೂ ಕೂಡ ಅವಿಭಾಜ್ಯ ಸಂಖ್ಯೆಗಳ ಆಗಿದ್ದಾವೆ. ಅಂದ್ರೆ ಈ ನೂರ ನಾಲ್ಕನ್ನು ಭಾಗ ಮಾಡ್ತಕ್ಕಂಥ ಅವಿಭಾಜ್ಯ ಅಪ ಸಂಖ್ಯೆಗಳಾಗಿದೆ. ಸೊ ಈಗ ನಾವು ನೂರ ನಾಲ್ಕನ್ನ ಎರಡು ಇಂಟು ಎರಡು ಇಂಟು ಎರಡು ಅಂದ್ರೆ ತಾವು ಗಮನಿಸ್ತಾ ಇದ್ದೀರಿ. ಈಗ ಎರಡು ಎರಡೆರಡ್ಲ ನಾಲ್ಕು, ನಾಲ್ಕೆರಡ ಎಂಟು, ಎಂಟು ಇಂಟು ಹದಿಮೂರನ್ನ ಗುಣಿಸಿದ್ರೆ ನಮಗೆ ನೂರ ನಾಲ್ಕು ಬರುತ್ತೆ. ಸೇಮ್ ಇದೇ ನೂರ ನಾಲ್ಕನ್ನ ನೋಡಿ ಈ ರೀತಿಯಲ್ಲಿ ಬರೀಬೋದು. ಹದಿಮೂರು ಎಂಟ್ಲ ನೂರ ನಾಲ್ಕು ಬರಿತೀವಿ, ಮತ್ತೆ ಎಂಟನ್ನ ನಾಲ್ಕೆರಡ ಎಂಟು ಅಂತ ಬರಿತೀವಿ, ನಾಲ್ಕನ್ನ ಮತ್ತೆ ಎರಡೆರಡ್ಲ ನಾಲ್ಕು ಅಂತ ಬರಿತೀವಿ. ಇಲ್ಲಿ ಎರಡು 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 ಹದಿಮೂರು. ಸೇಮ್ ಯಾವುದೇ ವಿಧಾನದಲ್ಲಿ ಬರೆದ್ರೂ ಕೂಡ ಅಂತಿಮವಾಗಿ ಬರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳು ಒಂದೇ ಆಗಿರ್ತವೆ. ನೋಡಿ, ನೂರ ಐದನ್ನ ಹದಿನೈದು ಏಳ ನೂರ ಐದು, ಹದಿನೈದನ್ನ ಮತ್ತೆ ಐದು ಮೂರ್ಲ ಹದಿನೈದು. ಸೊ ನೂರ ಐದರ ಅವಿಭಾಜ್ಯ ಅಪವರ್ತನಗಳು ಏಳು ಇಂಟು ಮೂರು ಇಂಟು ಐದು, ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಇಂಟು ಐದು ಹಾಕಿ ಗುಣಿಸಿದ್ರೆ ನೂರ ಐದು ಬರುತ್ತೆ. ನೋಡಿ, ಇನ್ನೊಂದಿಷ್ಟು ಸಂಖ್ಯೆಗಳು ಅದೇ ಪ್ರಶ್ನೆ ಒಂದರಲ್ಲಿ ಕೊಟ್ಟಿರ್ತಕ್ಕಂಥ ಏಳ್ನೂರ ಇಪ್ಪತ್ತೊಂಬತ್ತಕ್ಕೆ ಅಪವರ್ತನ ವೃಕ್ಷವನ್ನು ಬರೀತಕ್ಕಂಥದ್ದು. ಏಳ್ನೂರ ಇಪ್ಪತ್ತೊಂಬತ್ತು ಕೇವಲ ಮೂರರ ಅಪವರ್ತನಗಳಿಂದ ಕೂಡಿದೆ. ನೋಡಿ, ಇದನ್ನ ನಾವು ಕೂಡ ಅಪವರ್ತನ ವೃಕ್ಷವನ್ನು ಬರೀತಾ ಹೋಗ್ತೀವಿ. ಇನ್ನೂರ ನಲವತ್ಮೂರು ಇಂಟು ಮೂರು ಏಳ್ನೂರ ಇಪ್ಪತ್ತೊಂಬತ್ತು ಬರುತ್ತೆ. ಇನ್ನೂರ ನಲವತ್ಮೂರನ್ನ ಮತ್ತೆ ಎಂಬತ್ತೊಂದು ಇಂಟು ಮೂರು, ಎಂಬತ್ತೊಂದು ಇಂಟು ಮೂರು ಗುಣಿಸಿದ್ರೆ ಇನ್ನೂರ ನಲವತ್ತ ಮೂರು ಬರುತ್ತೆ. ಅದೇ ರೀತಿ ಎಂಬತ್ತೊಂದನ್ನು ಇಪ್ಪತ್ತೇಳು ಮೂರ್ಲ ಎಂಬತ್ತ ಒಂದು, ಸೇಮ್ ಅದೇ ರೀತಿ ಮೂರೊಂಬತ್ಲ ಇಪ್ಪತ್ತೇಳು, ಮೂರು ಮೂರ್ಲ ಒಂಬತ್ತು, ಇವೆಲ್ಲವೂ ಕೂಡ ಇಲ್ಲಿ ನೋಡಿ ತಾವು ಗಮನಿಸ್ತಾ ಇದ್ರಿ. ಮೂರು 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 ಮೂರು, ನೆಕ್ಸ್ಟ್ ಮತ್ತೆ ಮೂರು ಮೂರು, ಇವೆಲ್ಲವೂ ಕೂಡ ಅವಿಭಾಜ್ಯ ಅಪವರ್ತನಗಳ ಆಗಿದ್ದಾವೆ. ಸೊ ನಾವು ಇವೆಲ್ಲವನ್ನು ಕೂಡ ಗುಣಿಸಿದಾಗ ಏಳ್ನೂರ ಇಪ್ಪತ್ತೊಂಬತ್ತು ಬರುತ್ತೆ. ತ್ರೀ ಟೈಮ್ಸ್ ತ್ರೀ ಅಂದರೆ three into three into three into three ಅಂತೇಳಿ. ಸೊ ಸಾವಿರದ ಇಪ್ಪತ್ನಾಲ್ಕನ್ನ ಸಾವಿರದ ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಬರೀತಕ್ಕಂಥದ್ದು ಐನೂರ ಹನ್ನೆರಡು ಇಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಇನ್ನೂರೈವತ್ತಾರು ಎರಡ್ಲ ಐನೂರ ಹನ್ನೆರಡು, ನೂರಿಪ್ಪತ್ತೆಂಟು ಎರಡ್ಲ ಇನ್ನೂರೈವತ್ತಾರು, ಅರವತ್ನಾಲ್ಕು ಎರಡ್ಲ ನೂರಿಪ್ಪತ್ತೆಂಟು, ಮೂವತ್ತೆರಡು ಎಳ್ಳ ಅರವತ್ತ ನಾಲ್ಕು, ಹದಿನಾರು ಎಳ್ಳ ಮೂವತ್ತೆರಡು, ಎಂಟೆಳ್ಳ ಹದಿನಾರು, ನಾಲ್ಕೆಳ್ಳ ಎಂಟು, ಎರಡೆರಡ್ಲ ನಾಲ್ಕು. ತಾವು ಗಮನಿಸ್ತಾ ಇದ್ದೀರಿ, ಎರಡು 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 ಎರಡು. ಈ ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನ ತಾವು ಗುಣಿಸಿದ್ರೆ ನಮಗೆ ಫೈನಲಿ ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ. ಸಾವಿರಕ್ಕೆ ಅಪವರ್ತನ ವೃಕ್ಷ ಅದ್ ನೋಡಿ, ಈಗ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಆ ನೂರು ಹತ್ಲ ಸಾವಿರ, ಮತ್ತೆ ಈ ಹತ್ತನ್ನ ಐದೆಳ್ಳ ಹತ್ತು, ಅರ್ಥ ಆಯ್ತಾ? ಎರಡು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳಾಗಿದೆ. ಮತ್ತೆ ನೂರನ್ನ ಹತ್ತತ್ಲ ನೂರು, ಹತ್ತನ್ನ ಐದೆಳ್ಳ ಐದೆಳ್ಳ, ಸೊ ಎರಡು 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 ಐದು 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 ಬಂತು. ತಾವು ಕೆಳಗಡೆ ಗಮನಿಸ್ತಾ ಇದ್ರಿ, ಎರಡು ಇಂಟು ಐದು ಎರಡು ಐದು ಹತ್ತು, ಹತ್ತೆರಡು ಇಪ್ಪತ್ತು, ಇಪ್ಪತ್ತೈದು ನೂರು ನೂರು ಸಾವಿರ, ಹತ್ತು ಸಾವಿರ. ಆಗ ಈ ಸಂಖ್ಯೆಗಳನ್ನ ನಾವು ಈ ಅವಿಭಾಜ್ಯ ಅಪವರ್ತನಗಳೇನಿದಾವೆ ನಾವು ಗುಣಿಸಿದಾಗ ಸಾವಿರ ಬರುತ್ತೆ. ಎರಡೈದ್ಲ ಹತ್ತು, ಹತ್ತೆಳ್ಳ ಇಪ್ಪತ್ತು, ಇಪ್ಪತ್ತೈದ್ಲ ನೂರು, ನೂರೆಳ್ಳ ಇನ್ನೂರು, ಇನ್ನೂರ ಐದ್ಲ ಸಾವಿರ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ನೀವು ಪುಟ ಸಂಖ್ಯೆ ನೂರ ಹದಿನೈದನ್ನ ಗಮನಿಸಿ. ಒಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳಲ್ಲಿ ಒಂದು ಎರಡು, ಎರಡು ಮೂರು, ಎರಡು ಮೂರುಗಳು ಮತ್ತು ಒಂದು ಹನ್ನೊಂದಿದ್ದಾವೆ. ಅಂದ್ರೆ ಒಂದು ಎರಡು ಅನ್ನೋದು ಒಂದಿದೆ, ಮೂರು ಅನ್ನೋದು ಎರಡಿದೆ, ಹನ್ನೊಂದು ಅನ್ನೋದು ಒಂದಿದೆ. ಆ ಸಂಖ್ಯೆ ಯಾವುದು? ನೋಡಿ, ಒಂದು ಎರಡು, ಎರಡು ಅನ್ನೋದು ಒಂದಿದೆ, ಮೂರು ಅನ್ನೋದು ಎರಡಿದೆ, ಹನ್ನೊಂದು ಅನ್ನೋದು ಒಂದಿದೆ. ಇವೆ. ಆ ಸಂಖ್ಯೆ ಯಾವುದು? ಇಷ್ಟೇ ಸಿಂಪಲ್ ಆಗಿ ನೋಡಿ. ಅಂದ್ರೆ ಈ ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನ ಗುಣಿಸಿದಾಗ ನಮಗೆ ಒಂದು ಸಂಖ್ಯೆ ಬರುತ್ತೆ, ಅದೇ ಆ ಸಂಖ್ಯೆ ಆಗಿದೆ. ಎರಡು ಅನ್ನೋದು ಒಂದು, ಮೂರು ಅನ್ನೋವು ಎರಡು, ಹನ್ನೊಂದು ಅನ್ನೋದು ಒಂದಿದೆ. ಸೊ ನಾವು ಗುಣಿಸ್ತಾ ಇದ್ವಿ ಈಗ ಎರಡು ಮೂರ್ಲ ಆರು ಬಂತು, ಮತ್ತೆ ಈ ಆರು ಇಂಟು ಮೂರು, ಆರು ಮೂರು ಹದಿನೆಂಟು ಬಂತು, ಮತ್ತೆ ಈ ಹದಿನೆಂಟು ಮತ್ತು ಹನ್ನೊಂದನ್ನ ಗುಣಿಸಿದಾಗ ಹದಿನೆಂಟು ಇಂಟು ಹನ್ನೊಂದು ನೂರ ತೊಂಬತ್ತೆಂಟು. ಆ ಸಂಖ್ಯೆ ಯಾವುದಪ್ಪ ಅಂದ್ರೆ ನೂರ ತೊಂಬತ್ತೆಂಟು, ಪ್ರಶ್ನೆ ಸಂಖ್ಯೆ ಎರಡಕ್ಕೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು, ಗುಣಲಬ್ಧ ಸಾವಿರದ ಒಂಬೈನೂರ ಐವತ್ತೈದು ಆಗಿರುವ, ಗುಣಲಬ್ಧ ಸಾವಿರದ ಒಂಬೈನೂರ ಐವತ್ತೈದು ಆಗಿರುವ ಮೂವತ್ತಕ್ಕಿಂತ ಕಡಿಮೆ ಇರುವ ಮೂರು ಅವಿಭಾಜ್ಯ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ ಅಂತೇಳಿ. ಇಲ್ಲಿಯೂ ಕೂಡ ನಾವು ಅವಿಭಾಜ್ಯ ಅಪವರ್ತೀಕರಣವನ್ನೇ ಮಾಡಿದ್ದೇವೆ ಭಾಗಾಕಾರ ವಿಧಾನದಲ್ಲಿ. ನೋಡಿ, ಅಲ್ಲಿ ಏನಾಗುತ್ತೆ, ಸಾವಿರದ ಒಂಬೈನೂರ ಐವತ್ತೈದು ಗುಣಲಬ್ಧ ಮೂರು ಸಂಖ್ಯೆಯನ್ನು ಗುಣಿಸಿದಾಗ ಸಾವಿರದ ಒಂಬೈನೂರ ಐವತ್ತೈದು ಬರುತ್ತೆ ಅಂದವನೇ.
ಆಯ್ತಾ? ಆ ಮೂರು ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಅವು ಮೂವತ್ತಕ್ಕಿಂತ ಕಡಿಮೆ ಇರಬೇಕು, ಮೂವತ್ತಕ್ಕಿಂತ ಕಡಿಮೆ ಇರುವ. ನೋಡಿ, ಸಾವಿರದ ಒಂಬೈನೂರ ಐವತ್ತೈದನ್ನ ಐದರಿಂದ ನಾನು ಗುಣಿಸ್ತೀನಿ. ಐದು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. ಐದು ಮೂರ್ಲ ಹದಿನೈದು, ನಾಲ್ಕನ್ನ ಉಳ್ಕಂತು ನಾಲ್ಕು ಮತ್ತು ಐದು ಸೇರಿಸಿದ್ರೆ ನಲವತ್ತೈದು ಆಯ್ತು. ಐದು ಒಂಬತ್ತಲ ನಲವತ್ತ ಐದು, ಐದು ಒಂದ್ಲ ಹದಿನೈದು, ಐದು ಒಂದ್ಲ ಐದು. ಎಸ್, ನಿಮಗೆ ಈಸಿ ಈ ರೀತಿ ಗೊತ್ತಾಗಲಿಲ್ಲ ಅಂತ ಅಂದ್ರೆ ನೀವು ಸಪ್ರೇಟ್ ಬೇಕಾದ್ರೆ ಐದರಿಂದ ಸಾವಿರದ ಒಂಬೈನೂರ ಐವತ್ತೈದನ್ನ ಸಪ್ರೇಟ್ ಹಾಕ್ಕೊಂಡು ಭಾಗಿಸಿ, ಆಗ ನಿಮಗೆ ಭಾಗಲಬ್ಧ ಮುನ್ನೂರ ತೊಂಬತ್ತ ಒಂದು ಬರುತ್ತೆ. ಅದನ್ನ ಇಲ್ಲಿ ಬರ್ಕಂತೀರಿ. ನೆಕ್ಸ್ಟ್ ಮುನ್ನೂರ ತೊಂಬತ್ತೊಂದು ಮತ್ತೆ ಯಾವುದೇ ಸಂಖ್ಯೆಯಿಂದಲೂ ಕೂಡ ಭಾಗ ಆಗಲ್ಲ, ಮತ್ತೆ ಹದಿನೇಳರಿಂದ ಭಾಗ ಆಗುತ್ತೆ. ಆ ಹದಿನೇಳರಿಂದ ಮುನ್ನೂರ ತೊಂಬತ್ತೊಂದನ್ನ ಭಾಗ ಮಾಡಿ, ಹದಿನೇಳು ಎಳ್ಳ ಮೂವತ್ತ ನಾಲ್ಕು, ಒಂಬತ್ತರ ನಾಲ್ಕರ ಐದು, ಒಂದು ಇಳಿಸ್ಕೊಂಡು ಹದಿನೇಳು ಮೂರ್ಲ ಐವತ್ತೊಂದು, ನಿಮ್ಗೆ ಇಪ್ಪತ್ತ್ಮೂರು ಭಾಗಲಬ್ಧ ಇಪ್ಪತ್ತ್ಮೂರು ಬರುತ್ತೆ. ಸಪ್ರೇಟಾಗಿ ಹಾಕ್ಕೊಂಡು ಕೂಡ ನೀವು ಭಾಗ ಮಾಡ್ಬೋದು. ಸೊ ಇಪ್ಪತ್ತ್ಮೂರು ಅಂದ್ಲ ಇಪ್ಪತ್ತ ಮೂರು. ಅಲ್ಲಿಗೆ ನೋಡಿ, ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು ಈ ಮೂರು ಸಂಖ್ಯೆಗಳ ಗುಣಲಬ್ಧ ಸಾವಿರದ ಒಂಬೈನೂರ ಐವತ್ತೈದು ಆಗಿರುತ್ತದೆ. ಹಾಗಾಗಿ ಈ ಮೂರೂ ಕೂಡ ಮೂವತ್ತಕ್ಕಿಂತ ಕಡಿಮೆ ಇದ್ದಾವೆ. ಕಂಡೀಷನ್ನ ಫುಲ್ಫಿಲ್ ಮಾಡ್ತಾ ಇದೆ. ಗುಣಲಬ್ಧ ಸಾವಿರದ ಒಂಬೈನೂರ ಐವತ್ತೈದು ಆಗಿದೆ, ಮೂರು ಸಂಖ್ಯೆಗಳು ಬಂದಿದ್ದಾವೆ, ಮೂರು ಕೂಡ ಅವಿಭಾಜ್ಯ ಸಂಖ್ಯೆಗಳೇ ಆಗಿವೆ, ಮೂರು ಕೂಡ ಮೂವತ್ತಕ್ಕಿಂತ ಕಡಿಮೆ ಇದಾವೆ. ಹಾಗಾಗಿ ಮೂರನೇ ಲೆಕ್ಕದ ಸೊಲ್ಯೂಷನ್ಸ್ ಇದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಐವತ್ತಾರು ಇಂಟು ಇಪ್ಪತ್ತೈದು, ನೂರ ಎಂಟು ಎಪ್ಪತ್ತೈದು, ಸಾವಿರ ಇಂಟು ಎಂಬತ್ತೊಂದು ಈ ಸಂಖ್ಯೆಯನ್ನು ಗುಣಿಸದೆ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ನೋಡಿ, ಐವತ್ತಾರು ಇಂಟು ಇಪ್ಪತ್ತೈದು ಅವುಗಳನ್ನು ಇವೆರಡನ್ನು ಕೂಡ ಗುಣಿಸದೆ ಗುಣಲಬ್ಧ ಮಾಡದೆ ಅವಿಭಾಜ್ಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಅಂದವನೇ ಐವತ್ತ ಆರನ್ನ ಐವತ್ತಾರರ ಅವಿಭಾಜ್ಯ ಅಪವರ್ತನಗಳು ಎರಡು ಎರಡ್ಲ ನಾಲ್ಕು, ನಾಲ್ಕು ಎರಡ್ಲ ಎಂಟು, ಎಂಟು ಏಳ ಐವತ್ತಾರು. ಸೊ ಇದನ್ನ ನಾವು ಎರಡರ ಘಾತ ಮೂರು ಇಂಟು ಏಳು ಅಂತ ಕೂಡ ಬರಿಬೋದು. ಇಪ್ಪತ್ತೈದನ್ನ ನೋಡಿ, ಐದು ಕೂಡ ಅವಿಭಾಜ್ಯ ಸಂಖ್ಯೆಗಳ ಐದೈದ್ಲ ಇಪ್ಪತ್ತೈದು, ಐದರ ಘಾತ ಎರಡು. ಸೊ ಐವತ್ತಾರು ಇಂಟು ಇಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳು ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು ಅಂದರೆ ನೋಡಿ, ಎರಡು ಎರಡು ಎರಡು, ಆಮೇಲೆ ಐದು ಐದು, ಆಮೇಲೆ ಏಳು. ನೋಡಿ, ಎರಡು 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 ಐದು ಐದು ಏಳು. ಯಾವಪ್ಪ ಇವು ಈ ರೀತಿ ಬರ್ತಾರೆ ಅಂದರೆ ಇವು ಎರಡು, ಆಮೇಲೆ ಈ ಐದು, ಈ ಏಳು. ಅಥವಾ ನಾವು ಎರಡರ ಘಾತ ಮೂರು, ಐದರ ಘಾತ ಎರಡು ಇಂಟು ಏಳು ಈ ರೀತಿ ಬೇಕಾದ್ರೂ ಕೂಡ ಬರಿಬೋದು. ಅಷ್ಟು ಇಷ್ಟಕ್ಕೆ ಬೇಕಾದ್ರೂ ಕೂಡ ನಿಲ್ಲಿಸ್ಬೋದಾಗಿದೆ. ನೆಕ್ಸ್ಟ್ ನೂರ ಎಂಟು, ನೂರ ಎಂಟನ್ನು ಕೂಡ ಯಾವ ರೀತಿ ಬರೀಬೋದು? ಆ ಎರಡು ಇಂಟು ಐವತ್ನಾಲ್ಕು, ಐವತ್ನಾಲ್ಕು ಎಳ್ಳ ನೂರ ಎಂಟು. ಸೊ ಎರಡು ಐವತ್ನಾಲ್ಕನ್ನು ಮತ್ತೆ ಪುನಃ ಇಪ್ಪತ್ತೇಳು ಎಳ್ಳ ಐವತ್ನಾಲ್ಕು ಅಂತ ಬರಿತೀವಿ. ನೆಕ್ಸ್ಟ್ ನೋಡಿ, ಎರಡು ಇಂಟು ಎರಡು ಇಂಟು ಇಪ್ಪತ್ತ ಏಳು. ನೆಕ್ಸ್ಟ್ ಎಪ್ಪತ್ತೈದು, ಇಪ್ಪತ್ತೈದು ಮೂರ್ಲ ಎಪ್ಪತ್ತೈದು, ಇಪ್ಪತ್ತೈದು ಅನ್ನ ಐದು ಇಂಟು ಐದು ಅಂತೇಳಿ ಬರಿಬೋದು.
ನೋಡಿ ಇಲ್ಲಿ ಎರಡು ಇಂಟು ಇಪ್ಪತ್ತೇಳು, ಇಲ್ಲಿ ಒಂದು ಸ್ಟೆಪ್ ಮಿಸ್ ಆಗಿದೆ. ಸೊ ಎರಡು ಇಂಟು ಎರಡು ಇಂಟು ಇಪ್ಪತ್ತೇಳನ್ನ ಮತ್ತೆ ಮೂರೊಂಬತ್ಲ ಇಪ್ಪತ್ತೇಳು ಅಂತ ಬರಿತೀವಿ. ಮತ್ತೆ ಪುನಃ ಎರಡು ಇಂಟು ಎರಡು ಇಂಟು ಮೂರು ಇಂಟು ಈ ಒಂಬತ್ತನ್ನು ಮತ್ತೆ ಮೂರು ಇಂಟು ಮೂರು ಬರಿತೀವಿ. ಇಷ್ಟು ಸ್ಟೆಪ್. ಅಲ್ಲಿಗೆ ಎರಡರ ಘಾತ ಎರಡು, ಮೂರರ ಘಾತ ಮೂರು, ಇಷ್ಟು ಅವಿಭಾಜ್ಯ ಅಪವರ್ತನಗಳಾಗ್ತವೆ. ನೆಕ್ಸ್ಟು ಎಪ್ಪತ್ತೈದನ್ನು ಕೂಡ ಸೇಮ್ ಅದೇ ರೀತಿ ಬರಿತೀವಿ. ಮೂರು ಇಂಟು ಇಪ್ಪತ್ತೈದು, ಇಪ್ಪತ್ತೈದನ್ನು ಮತ್ತೆ ಐದು ಇಂಟು ಐದು ಬರಿತೀವಿ. ಸೊ ಮೂರರ ಘಾತ ಒಂದು, ಐದರ ಘಾತ ಎರಡು, ಇದೊಂದು ಸ್ಟೆಪ್ಸ್ಗಳು ಮಿಸ್ ಆಗಿದೆ. ಸೊ ಫೈನಲಿ ನಾವು ಕೆಳಗಡೆ ನೂರ ಎಂಟು ಮತ್ತು ಎಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳನ್ನ ಈ ರೀತಿ ನಾವು ಬರಿಬೋದು. ನೋಡಿ, ಪುನಃ ಸಾವಿರ ಇಂಟು ಎಂಬತ್ತೊಂದು, ಇಲ್ಲಿ ನಾವು ಸಾವಿರವನ್ನ ಹತ್ತು ಇಂಟು ಹತ್ತು ಇಂಟು ಹತ್ತು, ಹತ್ತು ಹತ್ತಲ ನೂರು, ನೂರ ಹತ್ತಲ ಸಾವಿರ. ಮತ್ತೆ ಹತ್ತನ್ನು ಏನು ಮಾಡಿದೀವಿ, ಎರಡು ಇಂಟು ಐದು, ಎರಡು ಇಂಟು ಐದು, ಎರಡು ಇಂಟು ಐದು. ಫೈನಲಿ ಎರಡರ ಘಾತ ಮೂರು, ಐದರ ಘಾತ ಮೂರು ಬರುತ್ತೆ. ಎಂಬತ್ತೊಂದನ್ನು ಒಂಬೊಂಬತ್ತು ಎಂಬತ್ತೊಂದು, ಮತ್ತೆ ಒಂಬತ್ತನ್ನು ಮೂರು ಇಂಟು ಮೂರು, ಮತ್ತೆ ಮೂರು ಇಂಟು ಮೂರು, ಅಲ್ಲಿಗೆ ಮೂರರ ಘಾತ ಎರಡು, ಮೂರರ ಘಾತ ಮೂರು, ಸಾರಿ ಮೂರರ ಘಾತ ಎರಡು ಇಂಟು ಮೂರರ ಘಾತ ಎರಡು, ಮೂರರ ಘಾತ ನಾಲ್ಕು. ಸೊ ಅವಿಭಾಜ್ಯ ಅಪವರ್ತನಗಳನ್ನ ಎರಡರ ಘಾತ ಮೂರು, ಮೂರರ ಘಾತ ನಾಲ್ಕು, ಐದರ ಘಾತ ಮೂರು ಈ ರೀತಿ ಬೇಕಾದ್ರೂ ಬರಿಬೋದು. ಅಥವಾ ನಾವು ಸೇಮ್ ಸಿಂಪಲ್ ಆಗಿ ಎರಡು ಇಂಟು ಎರಡು ಇಂಟು ಎರಡು, ನಂತರ ಐದು ಇಂಟು ಐದು ಇಂಟು ಐದು ಇಂಟು ಇವುಗಳು ಮೂರು ಇಂಟು ಮೂರು ಇಂಟು ಮೂರು, ಇದೇ ರೀತಿ ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು, ನಾಲ್ಕು ಸರಿ ಬರೀಬೋದು. ನೆಕ್ಸ್ಟು ಪುಟ ಸಂಖ್ಯೆ ನೂರ ಹದಿನಾರು, ಐದನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನಗಳು. ಮೂರು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳು, ನಂತರ ನಾಲ್ಕು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರುವ ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ಒಂದನೇದು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ನಮಗೆ ಗೊತ್ತಿದೆ, ಎರಡು, ಮೂರು, ಐದು. ಈ ಸಂಖ್ಯೆಗಳನ್ನ ಅಪವರ್ತನಗಳಾಗಿ ಹೊಂದಿರುವ ಅತಿ ಚಿಕ್ಕ ಸಂಖ್ಯೆ ಅವುಗಳ ಗುಣಲಬ್ಧ ಆಗಿದೆ. ಅಂದ್ರೆ ಎರಡು ಇಂಟು ಮೂರು ಇಂಟು ಐದು, ಎರಡು ಮೂರ್ಲ ಆರು, ಆರು ಐದ್ಲ ಮೂವತ್ತು. ಅಂದ್ರೆ ಮೂರು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರೋ ಅತಿ ಚಿಕ್ಕ ಸಂಖ್ಯೆ ಮೂವತ್ತು. ಅದೇ ರೀತಿ ನಾಲ್ಕು ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರತಕ್ಕಂಥ ಚಿಕ್ಕ ಸಂಖ್ಯೆ ಯಾವುದು? ಅದೇ ಆ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು? ಎರಡು, ಮೂರು, ಐದು, ಏಳು. ಸೊ ಈ ನಾಲ್ಕನ್ನು ಕೂಡ ಗುಣಿಸಿದಾಗ ನಮಗೆ ಬರ್ತಕ್ಕಂಥದ್ದು ಇನ್ನೂರ ಹತ್ತು. ಇದಿಷ್ಟು ಪುಟ ಸಂಖ್ಯೆ ನೂರ ಹದಿನೈದು ಮತ್ತು ನೂರ ಹದಿನಾರರ ಪಾಠದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ಧನ್ಯವಾದಗಳು.